Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಹಾಸ್ಪಿಟಲ್ಸ್ಕೊಂಡು ತೆರೆದು ಜನಕ್ಕೆ ಸೇವೆಯನ್ನು ಸಲ್ಲಿಸ್ತಿದ್ರಿ. ಅದೇ ರೀತಿಯಲ್ಲಿ ನಮ್ಮ Ballari ಜಿಲ್ಲೆಯಲ್ಲಿ, ನಮ್ಮ Ballari ನಗರದಲ್ಲಿ ಇವತ್ತು ನೀವು ಹಾಸ್ಪಿಟಲ್ ತೆಗೆದಿದ್ದು ಬಹಳ ಸಂತೋಷ ಆಗ್ತಿದೆ. ಯಾಕಂದ್ರೆ ನಮ್ಮ ಜನಕ್ಕೂ ಕೂಡ ಒಂದು ಒಳ್ಳೆ ಟ್ರೀಟ್ಮೆಂಟ್ ಸಿಗುತ್ತೆ ಅಂತೇಳಿ ನಮಗೆ ಒಳ್ಳೆ ನಂಬಿಕೆ ಇದೆ. ಯಾಕಂದ್ರೆ Ballariಯಲ್ಲಿ ಬಹಳ ಬ್ಯಾಕ್ವರ್ಡ್, ನಮ್ಮ Ballari ಆಗಿರ್ಬೋದು, Koppala ಆಗಿರ್ಬೋದು, ರಾಯಚೂರು ಆಗಿರ್ಬೋದು, ಬ್ಯಾಕ್ವರ್ಡ್ ಏರಿಯಾಸ್. ಇಂಥ ಏರಿಯಾದಲ್ಲಿ ಬಂದು ಒಂದು ಅಗರ್ವಾಲ್ I hospital ಅಂತ ತೆಗೆದು ನನ್ನ ನಂಬಿಕೆ ಕೂಡ ಇದೆ, ತಾವು ಸ್ವಲ್ಪ ರೇಟ್ಸ್ ಕೂಡ ಕಮ್ಮಿ ಆಗಿಟ್ರೆ ನಮ್ಮ ಬಡ ಜನಕ್ಕೆ ಬಹಳಷ್ಟು ಅನುಕೂಲ ಆಗುತ್ತೆ. ಎಲ್ಲರೂ ಇದು ನೀವೇನ್ ಮಾಡ್ತೀರಾ ಕೆಲಸ, ಡಾಕ್ಟರ್ ಅಂದ್ರೆ ದೇವ್ರು ನಾವು ನೋಡಿಲ್ಲದೆ ಇರ್ಬೋದು, ಡಾಕ್ಟರ್ ಅಂದ್ರೆ ಪ್ರತ್ಯಕ್ಷ ದೇವರು ತಾವೆಲ್ಲ ನೋಡೋದಕ್ಕೆ. ತಾವೇ ನಮ್ಗೆ ಏನೇ ತೊಂದರೆ ಆಗಿರ್ಬೋದು ನಿಮ್ಮ ಹತ್ರ ಡಾಕ್ಟರ್ನೇ ಎಲ್ಲ ನಂಬಿ ನಾವು ನಮ್ಮ ಕುಟುಂಬದಲ್ಲಿ ಕೂಡ ಬೇರೆ ಬೇರೆಯವ್ರಿಗೆ ಸಮಸ್ಯೆಗಳಾದಾಗ ನಾವೆಷ್ಟೇ ಎಲ್ಲ ಗೊತ್ತಿದ್ದವರಿದ್ರು ತಮ್ಮ ಹತ್ರ ಬಂದು ನಾವ್ ಏನಂತ ಬೇಡ್ಕೊಂತೀವಿ ಅಂದ್ರೆ, ದೇವ್ರ ಹತ್ರ ಹೋಗಿ ನೀನೇ ಕಾಪಾಡ್ಬೇಕಪ್ಪ ಅಂತ ಏನಂತ ಹೇಳ್ತೀವೋ, ಡಾಕ್ಟರ್ಗಳ ಹತ್ರ ಬಂದು ಸರ್ ನಮ್ಗೇನು ಗೊತ್ತಿಲ್ಲ, ನೀವೇ ನಮ್ಮನ್ನ ಕಾಪಾಡ್ಬೇಕಂತೇಳಿ ಸಾಕ್ಷಾತ್ ದೈವ ಸ್ವರೂಪಗಳ ತರ ತಾವನ್ನೆಲ್ಲ ನಾವು ಭಾವಿಸ್ತೀವಿ. ಅದೇ ರೀತಿಯಲ್ಲಿ ತಾವು Ballariಯಲ್ಲಿ ತಮ್ಮ ಸೇವೆ ಮಾಡ್ಕೊಂಡು ಹೋಗ್ತೀರಿ ಅಂತ ತಿಳಿಸ್ತಾ ಈ ಎರಡು ಮಾತನ್ನು ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
Person can resume their duty the next day. Such modern operations, people used to think that we have to go to Bangalore or Hyderabad or bigger city and get it done. Now, with Agarwal Hospital in this township, it is possible to get the most modern operation, be it in cataract, be it in glaucoma, be it in any other branch of ophthalmology, eye branch. You can get the most modern technological facility here. So, we have got very good machines, we have got a very dedicated team. We have got two doctors, including myself and my colleague, Dr. Vikas Aili. We'll always be there at your service in Ballari. So our mission is to give you the most modern facilities available in eye care in a growing township like Ballari. The places Samipa Ballari, whom we will be giving services are Hospete, Gangavati, Kudligi, Kampli, Sandur, Toranagallu, Shiraguppa, Banakal, HB Halli, and many more other such places where people can come and take the services here. We will be very happy to help everybody.
So I'll keep my speech short. Ballari ಗೆ ಸೇವೆ ಸಲ್ಲಿಸಲು ನಾನು ಎದುರು ನೋಡುತ್ತಿದ್ದೇನೆ. Thank you so much.
ಈಗ ಆರೋಗ್ಯ ಭಾಗ್ಯ ಯೋಜನೆ ಇದೆ, ಅದಕ್ಕೆ ಇಲ್ಲಿ ಕವರ್ ಆಗುತ್ತೆ. ಇಲ್ಲಿ ಒಂದು ಎಲ್ಲ ನೂತನ ಇದು ಯಂತ್ರೋಪಕರಣಗಳನ್ನೆಲ್ಲ ತರಿಸಿ ಮಾಡಿರೋದಕ್ಕೆ ನಾನು ಅವ್ರಿಗೆ thanks ಹೇಳ್ಬೇಕು, ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸಬೇಕು. ಆದ್ರೆ ಉಲ್ಟಾ ಆಗಿದೆ ಅಷ್ಟೇ. Thank you very much. But ನಾನು ಅನ್ಯ ಕಾರ್ಯ ನಿಮಿತ್ತ ಹೊರಟಿದ್ದೀನಿ, ದಯವಿಟ್ಟು ಕ್ಷಮಿಸಿ.
ಯಾಕಂದ್ರೆ ನನಗೂ ಸುರ ಸೈಟ್ ಪ್ರಾಬ್ಲಮ್ ಇದ್ದಾಗ ಫಸ್ಟ್ ಟೈಮ್ ಇಲ್ಲೇ ಬಂದು ತೋರಿಸಿ, ಈಗ ಅವರ ಸಲಹೆ ಮೇರೆಗೆ ನಾನು ಈ ಔಷಧಿ ಮತ್ತು ಸ್ಪೆಕ್ಟ್ ಹಾಕ್ತಾ ಇರೋದ್ರಿಂದ ನನ್ನ ಕಣ್ಣಿನ ಏನು ಉರಿ ಬರ್ತಾ ಇದೆ ಹೋಗ್ತಾ ಇದೆ. ಅಂದ್ರೆ ಈಗ ಕಣ್ಣಿನ ಒಂದು ಆರೋಗ್ಯ ಬಹಳ ಉತ್ತಮವಾಗಿ ಈ ಹಾಸ್ಪಿಟಲ್ ದೇಶಾದ್ಯಂತ ಸುಮಾರು 200ಕ್ಕೂ ಹೆಚ್ಚು ಆಸ್ಪತ್ರೆಗಳನ್ನು ಹೊಂದಿದ್ದು ಮತ್ತು ನುರಿತ ತಜ್ಞರು ಹೊಂದಿರೋದ್ರಿಂದ ಆ ಒಂದು ಸೌಲಭ್ಯ ಈ Ballari ನಗರಕ್ಕೆ ಸಿಕ್ಕಿದ್ದು ಮತ್ತು ಈಗಾಗಲೇ ನಮ್ಮ ಅಡಿಷನಲ್ SP Saheb ಹೇಳ್ದಂಗ ನಮ್ಮ ಆರೋಗ್ಯ ಭಾಗ್ಯದಲ್ಲಿ ಕವರ್ ಆಗ್ತಾ ಇರೋದ್ರಿಂದ ಇದು ವೈಯಕ್ತಿಕವಾಗಿ ನಮಗೂ ಕೂಡ ಸಂತೋಷ ತಂದಿದೆ. ಅವರಿಗೆಲ್ಲರಿಗೂ ಅಭಿನಂದನೆಗಳು. ನಾನು ಅನ್ಯ ಕೆಲಸದ ಮೇಲೆ ಹೋಗ್ಬೇಕಾಗಿರೋದ್ರಿಂದ ಅವರಿಗೆ ಈ ಆಸ್ಪತ್ರೆ ಪ್ರಾರಂಭ ಮಾಡೋದಕ್ಕಾಗಿ ವಿಶೇಷ ಧನ್ಯವಾದ ನನ್ನ ಕಡೆಯಿಂದ ಹೇಳ್ತಾ ಎಲ್ಲರಿಗೂ ನಮಸ್ಕರಿಸಿ ನಾನು ಎರಡು ಮಾತು ಮುಗಿಸಿ ಇಲ್ಲಿಂದ ನಿರ್ಗಮಿಸಿ. ದಯವಿಟ್ಟು ಕ್ಷಮಿಸಬೇಕು.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.